ಋಷಿಗಳು ತಮ್ಮ ದಿವ್ಯದೃಷ್ಟಿಯಿಂದ ನೋಡಿ ಮುದ್ಗಾನ್ನವನ್ನೇ ಯಾಕೆ ನಿವೇದನೆ ಮಾಡಬೇಕು, ಯಾವ್ಯಾವ ವಸ್ತು ನಾವು ಅದನ್ನು ಬಿಡಬೇಕು, ಬಿಸಿ ಇರಬೇಕು ದೇಹ ಯಾವತ್ತೂ ಕೂಡ. ತಣ್ಣಗಾಯಿತು ಒಂದು ಅರ್ಥ ಏನೋ. ಸಾಮಾನ್ಯವಾಗಿ ಈ ಗ್ಯಾಸು ಗೀಸು ಅಂಥದ್ರೆಲ್ಲ ಮಾಡಿದ್ರೆ ಅದು ನೈವೇದ್ಯಕ್ಕೆ ಬರೋದಿಲ್ಲ. ಮುದ್ಗಾನದಲ್ಲಿ ಇರಬೇಕಾದ ವಸ್ತುಗಳು ಯಾವುದೇ, ಆದರೆ ನಿಷಿದ್ಧವಾದ್ದು ಹಾಕಬಾರ್ದು. ಆ ಬ್ರಹ್ಮತ್ತೆ ಅಟ್ಟಿಸ್ಕೊಂಬಂದಾಗ ಅವರೇ ಮಾಡಿದ್ರು. 1000 ವರ್ಷ ಅಲ್ಲಿ ಇಂದ್ರದೇವರು ಇಲ್ಲ ಅಂದರೆ ಮಳೆ ಬೆಳೆ ಎಲ್ಲ ನೋಡ್ಕೊಳ್ಳೋರು ಯಾರು? ಇಂದ್ರ ಅಂತ ಹೇಳಿದ ಮಾತ್ರಕ್ಕೆ ದುರ್ಬುದ್ಧಿ ಶುರುವಾಯಿತು ಅವನಿಗೆ. ಒಂದು ವ್ರತವನ್ನು ಹೇಳ್ತಾರೆ, ಅವ್ನಿಗೆ ಗೊತ್ತಿರುತ್ತೆ. ನಾವು ಕೇಳಿ ಕೇಳಿ ಅವನ ತಲೆ ಕೆಡಿಸಬಾರ್ದು. ಆಮೇಲೆ ಆ ಪಲ್ಲಕ್ಕಿನ ಹೊತ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಅವನ ಕಾಲಿಂದ ಒದ್ದ. ಆ ನಾಮಗಳಿಂದ ಲಕ್ಷ್ಮೀದೇವಿಗೆ ಅರಿಶಿಣ ಕುಂಕುಮಾದಿಗಳು ಈ ನಾಮಗಳನ್ನು ಇಲ್ಲಿ ಹೇಳಿದ್ದಾರೆ. ಅಂದರೆ ಪುರಾಣಗಳಲ್ಲಿ ಹೇಳಿರತಕ್ಕಂಥ ಅಂಶವನ್ನು ನಾವು ಸರಿಯಾಗಿ ಗಮನ ಇಟ್ಟು ಕೇಳಬೇಕು. ಯಾವ್ಯಾವ ವಸ್ತುಗಳನ್ನು ನಾವು ಸ್ವೀಕಾರ ಮಾಡಬೇಕು, ಯಾವ್ಯಾವ ವಸ್ತು ನಾವು ಅದನ್ನು ಬಿಡಬೇಕು, ಯಾಕೆ ಬಿಡಬೇಕು ಇತ್ಯಾದಿಗಳನ್ನು ಶಾಸ್ತ್ರಗಳಲ್ಲಿ ಋಷಿಗಳು ತಮ್ಮ ದಿವ್ಯದೃಷ್ಟಿಯಿಂದ ನೋಡಿ ಮನುಷ್ಯನಾದವನಿಗೆ ಯಾವುದನ್ನು ಈ ಕಾಲದಲ್ಲಿ ಸ್ವೀಕಾರ ಮಾಡಿದ್ರೆ ಅವನಿಗೆ ಆರೋಗ್ಯಕರ, ಹಿತ, ಯಾವುದನ್ನು ಸ್ವೀಕಾರ ಮಾಡಬಾರದು, ಮಾಡಿದರೆ ತೊಂದರೆ ಏನು ಇತ್ಯಾದಿಗಳು ಜ್ಞಾನದೃಷ್ಟಿಯಿಂದ ಅವರು ನೋಡಿದ್ದಾರೆ. ಆಗ್ನೇಯ ಪುರಾಣದಲ್ಲಿ ಈ ಒಂದು ಅಂಶ ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ಹೇಗೆ ಮಾಡಬೇಕು ಅಂತ ಪ್ರಶ್ನೆ ಬಂತು. ಅದಕ್ಕೆ ಉತ್ತರ ಕೊಡ್ತಾರೆ ಆಗ್ನೇಯ ಪುರಾಣದಲ್ಲಿ ಏನೇ, ಉಷಕ್ಕಾಲೇ ಧನುರ್ಮಾಸೇ ಸ್ನಾತ್ವ, ಉಷಕ್ಕಾಲದಲ್ಲಿ ಏಳಬೇಕು, ಎದ್ದು ಸ್ನಾನ ಮಾಡಬೇಕು. ಸಮ್ಯಕ್ ಜನಾರ್ದನಂ ಸಮಭ್ಯರ್ಚ, ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿ ಮುದ್ಗಾನ್ನಂ ನಾವು ದಧ್ನಾ ಸಹ ನಿವೇದಯೇ, ಮೊಸರು ಹಾಕಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಮುದ್ಗಾನ್ನಕ್ಕೆ ಮೊಸರು ಹಾಕಬೇಕು ಅಲ್ಲಿ ಹೇಳ್ತಾರೆ ನೋಡಿ. ದಧ್ನಾ ಸಹ, ದಧಿ ಅಂದರೆ ಮೊಸರು, ಅದರಿಂದ ಸಹಿತವಾಗಿ ಮುದ್ಗಾನ್ನ ನಿವೇದನೆ ಮಾಡಬೇಕು. ಇನ್ನು ಮುದ್ಗಾನ್ನ ತಯಾರು ಮಾಡೋದು ಹೇಗೆ ಅಂತ ಒಂದು ಪ್ರಶ್ನೆ ಬಂತು ನಮಗೆ. ಏನೇನು ಹಾಕಬೇಕು, ಯಾವ ರೀತಿ ಮಾಡಬೇಕು ಅಂತ. ಈಗ ಯಾಕೆ ಈ ಪ್ರಶ್ನೆ ನಾನು ಮಾಡಿಕೊಂಡೆ ಅಂದರೆ, ಎಷ್ಟೋ ಜನ ಈಗ ಮುದ್ಗಾನ್ನ ಮಾಡ್ತಾರೆ, ಮಾಡಲಿ ಪರವಾಗಿಲ್ಲ. ಅದಕ್ಕೆ ಯಾವುದು ಹೇಳಿ ಹಸಿಮೆಣಸಿನ್ಕಾಯಿ ಹೇಳಿಲ್ಲ, ಅವರು ಹಸಿಮೆಣಸಿನ್ಕಾಯಿ ಹಾಕ್ತಾರೆ. ಉಪ್ಪು ಕೂಡ ಹೇಳಿಲ್ಲ, ಆದರೆ ಉಪ್ಪು ಬೇಕು, ಉಪ್ಪು ಅದೇನು ಹೇಳಬೇಕು ಅಂತೇನಿಲ್ಲ, ಅದರಲ್ಲಿ ಇದ್ದಿದ್ದೆ. ಆದರೆ ಮೆಣಸಿನ್ಕಾಯಿಗೆ ಹೇಳಿಲ್ಲ, ಅದರ ಬದಲಾಗಿ ಖಾರ ಬರಲಿಕ್ಕೋಸ್ಕರವಾಗಿ ಮೆಣಸಿನ ಕಾಳು, ಅದೇ ನಾವು ಮೆಣಸಿನ್ಕಾಯಿ ಉಪಯೋಗ ಮಾಡಲೇಬಾರದು ವಸ್ತುತ, ಮೆಣಸಿನ ಕಾಳನ್ನೇ ಉಪಯೋಗ ಮಾಡಬೇಕು. ಅಥವಾ ಶುಂಠಿನ ಬೇರೆ ಹಾಕಿರ್ತೀವಿ, ಒಂದು 4 ಕುಟ್ಟಿ ಹಾಕಿದರೆ ಅದು ಈ ವೆದರ್ ಇರುತ್ತಲ್ಲ, ಚಳಿ ವೆದರ್ಗೆ ಅದು ಮೈಯನ್ನು ವಾರ್ಮಾಗಿ ಇಟ್ಟಿರುತ್ತೆ. ಇದು ಕೂಡ ಒಂದು ಲಾಭ ಈ ಚಾತುರ್ಮಾಸದೆಲ್ಲ ಹಾಗೆ. ಯಾಕೆಂದರೆ ನಾವು ಮೆಣಸಿನಕಾಳು ನಾವು ತಿಂತಾಯಿದ್ವಿ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಹುಳುಗಳೆಲ್ಲವೂ ಕೂಡ ಅದರ ಪ್ರಭಾವದಿಂದಾಗಿ ಮೃತವಾಗುತ್ತೆ, ಸಾಯತ್ತದು. ಅಂದರೆ ರೋಗ ನಮ್ಮ ಡಾಕ್ಟರ್ ಹತ್ರ ಹೋಗೋದು ತಪ್ಪತ್ತೆ. ಈಗ ಚಳಿಗೆ 2 ತಿಂಗಳು ಚಳಿಯನ್ನು ಹಾಗೇನು ಅದಕ್ಕೋಸ್ಕರ ಈ ತಿಂಗಳು ಒಂದು ತಿಂಗಳು ಪೂರ್ತಿ ನಾವು ಈ ಮೆಣಸಿನಕಾಳು ಅದರಿಂದ ಹಾಕಿ ನಾವು ತಿಂದ್ವಿ ಅಂದರೆ ದೇಹ ಎಂಬತಕ್ಕಂಥದ್ದು ಬಿಸಿಯಾಗಿ ಇರುತ್ತೆ.
ಬಿಸಿ ಇರಬೇಕು ದೇಹ ಯಾವತ್ತೂ ಕೂಡ. ತಣ್ಣಗಾಯಿತು ಒಂದು ಅರ್ಥ ಏನೋ, ಹೋದ ಅಂತ ಅರ್ಥ. ಕೈಕಾಲು ತಣ್ಣಗಾಗೋಯ್ತು ಅಂದರೆ ಹೋದ ಅಂತ ಅರ್ಥ. ಅದೂ ಕೂಡ ಒಂದು ಉದ್ದೇಶ ಇದೆ, ಅದನ್ನು ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಗ್ಯಾಸು ಗೀಸು ಅಂಥದ್ರೆಲ್ಲ ಮಾಡಿದರೆ ಅದು ನೈವೇದ್ಯಕ್ಕೆ ಬರೋದಿಲ್ಲ. ಅದೆಲ್ಲ ಮಕ್ಕಳಿಗೆ ಶಾಲೆಗೆ ಹೋಗುವಾಗ ಅವ್ರಿಗೆ ಸಮಯಕ್ಕೆ ತೊಂದರೆ ಆಗುತ್ತೆ, ವ್ಯಾನ ಬಂದ್ಬಿಡುತ್ತೆ. ಇಂಥ ಸಂದರ್ಭದಲ್ಲಿ ಅದು ಮಕ್ಕಳಿಗಾಗಿ ಅಷ್ಟೇ ಹೊರತಾಗಿ ದೇವರ ನೈವೇದ್ಯಕ್ಕಾಗಿ ಅಂತ ಹೇಳುವಾಗ ನಾವು ಶುದ್ಧವಾದ ರೀತಿಯಲ್ಲಿ ಮಾಡಿದಷ್ಟು ಅದು ದೀಕ್ಷೆ. ಅಗ್ಗಿಷ್ಟಿಗೆ ಎಂಬುದು ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಅದರಿಂದ ಮಾಡಿದಕ್ಕಂಥ ಊಟವನ್ನು ತಿಂದರೂ ಕೂಡ ಅದು ಜೀರ್ಣಾದಿಗಳಾಗುತ್ತೆ, ತೊಂದರೆ ಆಗೋದಿಲ್ಲ. ಈಗೆಲ್ಲ ಯಾವುದ್ಯಾವುದೋ ಏನೇನೋ ಬಂದಿದೆ ಇಲ್ಲಿ ಅಂತೂ ಅಗ್ಗಿಷ್ಟಿಗೆಯಲ್ಲಿ ನಾವು ಅಕ್ಕಿ ಮತ್ತು ಹೆಸರುಬೇಳೆ ಹಾಕಬೇಕು. ಯಾವುದು ಉತ್ತಮವಾದ ಪಕ್ಷ ಅಂದರೆ ಅರ್ಧ kg ನಾವು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಅರ್ಧ kg ಮಾಡಬೇಕು, ಅರ್ಧ kg ಅಕ್ಕಿ, ಅರ್ಧ kg ಹೆಸರುಬೇಳೆ. ಮುದ್ಗಂ ತಂಡುಲಮಾನಂತು, ತಂಡುಲ ಅಂದರೆ ಅಕ್ಕಿ, ಅಕ್ಕಿಯ ಮಾನ ಅಂದರೆ ಇದು ನೀವು ಕಾಲು kg ಹಾಕಿದರೆ ಅದು ಕೂಡ ಕಾಲು kg ಹಾಕಿಬಿಟ್ರೆ ಅಂದರೆ ಇದು ಉತ್ತಮೋತ್ತಮ, ಅಂದರೆ ಸಮವಾಗಿ ಇರೋದು. ಅಕ್ಕಿ ಅರ್ಧ kg ಹಾಕಿದರೆ ಇದು ಕಾಲು kg ಹಾಕಿದ್ವಿ ಅಂದರೆ ಮಧ್ಯಮ. ಅಕ್ಕಿ ಎಂಬತಕ್ಕಂಥದ್ದು ಅರ್ಧ kg ಹಾಕಿ ಕಾಲಲ್ಲಿ ಕಾಲಿದೆ, 8ನೇ ಒಂದು ಭಾಗ ನೀವು ಹಾಕಿದ್ರಿ ಅಂತ ಹೇಳಿದ್ರೆ ಅದು ಅಧಮ. ಅಥವಾ ಎಷ್ಟೋ ಅಕ್ಕಿ ಒಂದು ಅರ್ಧ kg ಹಾಕ್ಬಿಟ್ಟು ಒಂದು ಹಿಡಿ ಮಾತ್ರ ಹಾಕ್ತಾರೆ, ಅದು ಪರಮ ಅಧಮ. ಅದು ಸಮ ಇದ್ದರೆ ಒಳ್ಳೆಯದು, ಅದು ಚೆನ್ನಾಗೂ ಇರುತ್ತೆ, ಸಮ ಇದ್ದರೆ ಒಳ್ಳೆಯದು. ಇದು ಕೂಡ ಹೇಳಿದ್ದಾರೆ ನೋಡಿ, ತಂಡುಲಾತ್ ಅರ್ಧಂ ಮಧ್ಯಮಂ ತದರ್ಧಂ ಅಧಮಂ ಭವೇತ್ ಅಂತ. ಉತ್ತಮೋತ್ತಮ ಪಕ್ಷ ಅಂದರೆ ಹೆಸರುಬೇಳೆ ಅಕ್ಕಿ ಒಂದೇ ರೀತಿ ಒಂದೇ ಪ್ರಮಾಣದಲ್ಲಿ ಇರೋದು. ಅಕ್ಕಿ ಅರ್ಧ kg ಆದರೆ ಇದು ಅದರ ಅರ್ಧ ಅಂತ ನೀವು ಆದರೆ ಮಧ್ಯಮ, ತದರ್ಧ ಅಂದರೆ ಅಧಮ. ಅದಕ್ಕೋಸ್ಕರ ಇದನ್ನು ಕೂಡ ಸರಿಯಾಗಿ ಗಮನ ಇಟ್ಕೋಬೇಕು. ಆಮೇಲೆ ಇನ್ನು ಕೆಲವರು ಏನು ಹೇಳ್ತಾರೆ ಅಂದರೆ, ಅಕ್ಕಿ ಕಾಲು kg ಆದರೆ ನೀನು ಅರ್ಧ kg ಎಂಬತಕ್ಕಂಥದ್ದು ಹೆಸರುಬೇಳೆ ಹಾಕಿದರೆ ಇನ್ನೂ ಉತ್ತಮ ಅಂತ ಕೆಲವು ಜ್ಞಾನಿಗಳು ಹೇಳ್ತಾರೆ ಅಂತಾರೆ. ಹೆಸರುಬೇಳೆ ಜಾಸ್ತಿ ಇರಬೇಕು. ಮುದ್ಗಂತು ದ್ವಿಗುಣಂ ಕೇಚಿದ್ ಪ್ರಶಂಸಂತಿ ಮುನೀಶ್ವರಾಹ. ಕೆಲವು ಮುನೀಶ್ವರರು ಅಕ್ಕಿ ಎಂಬತಕ್ಕಂಥಕ್ಕಿಂತ 2 ಪಟ್ಟು ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಅಂದರೆ ಕಾಲು kg ಅಕ್ಕಿ ಇದ್ದರೆ ಅರ್ಧ kg ನಾವು ಹೆಸರುಬೇಳೆ ಹಾಕಿದ್ವಿ ಅಂದರೆ ಅದು ಉತ್ತಮವಾದ ಪಕ್ಷ. ಅಥವಾ ಅಷ್ಟು ಹೇಳಿದ್ರೆ ನಮಗೆ ಆಗಲ್ವಲ್ರಿ ಅಂದರೆ ಯಥಾಬಲಂ ಪ್ರಕುರ್ವೀತ, ಎಷ್ಟು ಶಕ್ತಿ ಇದೋ ಅಷ್ಟು ಮಾಡು. ನಹಿಯ ತಂಡುಲಾರ್ಧತಃ, ಆದರೆ ತಂಡುಲಕ್ಕಿಂತ ಅರ್ಧಕ್ಕಿಂತ ಕಡಿಮೆ ಅಂಕೂ ಇರಬಾರ್ದು, ಅಕ್ಕಿಕ್ಕಿಂತ ಅರ್ಧಕ್ಕಿಂತ ಕಡಿಮೆ ಇರಬಾರ್ದು. ಅರ್ಧ kg ಅಕ್ಕಿ ಹಾಕಿದರೆ ಅದರ ಅರ್ಧ ಅಂದರೆ ಎಷ್ಟು? ಕಾಲು kg ಅಷ್ಟು ಹೆಸರು ಬೇಳೆ. ಇದಕ್ಕಿಂತ ಕಡಿಮೆ ಆಗಬಾರ್ದು, ನಿಂಗೆ ಬಲ ಇಲ್ಲದೇ ಇದ್ದರೂ ಕೂಡ.
ಇನ್ನು ಮುದ್ಗಾನದಲ್ಲಿ ಇರಬೇಕಾದ ವಸ್ತುಗಳು ಯಾವುದ್ಯಾವುದು ಎಂಬುದು ಮುಖ್ಯವಾದದ್ದು. ಅದನ್ನು ನಾನು ಮೊದಲೇ ಹೇಳಿದೆ, ಅದನ್ನು ಪ್ರಾರಂಭ ಮಾಡಿದ್ದೆ ನಾನು. ದಧಿ, ಮೊಸರು, ಆಮೇಲೆ ಆರ್ದ್ರಕ, ಆರ್ದ್ರಕ ಅಂದರೆ ಹಸಿ ಶುಂಠಿ, ಅದನ್ನು ಹೇಳಿದ್ದಾರೆ. ಆಮೇಲೆ ತುಪ್ಪ ಹೇಳಿದ್ದಾರೆ, ಏಲಕ್ಕಿ ಅದು ಹೇಳಿದ್ದಾರೆ, ಗುಡ ಅಂದರೆ ಬೆಲ್ಲವನ್ನು ಹೇಳಿದ್ದಾರೆ, ಬೆಲ್ಲ ಒಂಚೂರು ಹಾಕೋದು. ಆಮೇಲೆ ಸುಕೋಷ್ಟಂ ಸಕಂದಂಚ ವಿಷ್ಣವೇ ವಿಷ್ಣವೇ ವಿನಿವೇದಯೇತ್. ನೋಡಿ, ಇಷ್ಟು ವಸ್ತುಗಳು ಬಿಟ್ಟು ಮೆಣಸಿನ್ಕಾಯಿ ಹಾಕೋದು, ಗೋಡಂಬಿ ಹಾಕೋದು, ದ್ರಾಕ್ಷಿ ಹಾಕೋದು ಹಾಕಿ ಏನಾದರೂ ಪರವಾಗಿಲ್ಲ, ಆದರೆ ನಿಷಿದ್ಧವಾದ್ದು ಹಾಕಬಾರ್ದು. ಹಸಿಮೆಣಸಿನ್ಕಾಯಿ ನಿಷಿದ್ಧ ವಸ್ತುತ, ಅದು ಹಾಕಿ ಆಮೇಲೆ ನೀವು ಹಾಕ್ಕೊಳ್ಳಿ. ಆದ್ದರಿಂದ ಏನು ನಾವು ಪರಮಾತ್ಮನಿಗೆ ನಿವೇದನೆ ಮಾಡಿದ್ದೇವೋ ಅದನ್ನು ಮಾತ್ರ ಪ್ರಸಾದ ಅಂತ ತಿನ್ನತಕ್ಕಂಥದ್ದೇನಿದೆ ಅದು ಸರಿಯಾದ ಕಾರ್ಯಕ್ರಮ. ಈಗ ತಿರುಪತಿಯಲ್ಲಿ ಮಾಡಿರ್ತಾರಲ್ಲ, ಮುದ್ಗಾನ ಮಾಡಿರ್ತಾರೆ. ಆ ಮುದ್ಗಾನ ಎಂಬತಕ್ಕಂಥದ್ದು ಅಲ್ಲಿ ಆ ಕ್ರಮ ಏನು ಶಾಸ್ತ್ರದ ಆ ವೈಖಾನಸಾಗಮನೆ ಹೇಳಿ ಅದೇ ರೀತಿ ಮಾಡಿರ್ತಾರೆ. ಅಲ್ಲಿ ಹೇಳಿದ್ದೆ ಅದು ಮಾಡ್ತಾರೆ. ಅಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕೋದ್ರಿಂದ ನಾವು ಗೋಡಂಬಿ ದ್ರಾಕ್ಷಿ ಹಾಕೋದು ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಅಲ್ಲಿ ಮಾಡ್ತಾ ಇದ್ದಾರಲ್ಲ ಅಂತ ಮಾಡ್ತಾ ಇದ್ದೀವಿ ಅಷ್ಟೇ. ಇನ್ನು ದಧಿ ಆರ್ದ್ರಕ ಅದು ಮಾಡಿದ್ರೆ ಏನು ಲಾಭ ಅಂತಂದರೆ ದೀರ್ಘಾಯುಷ್ಮಂತನಾಗ್ತಾನಂತೆ, ಧನಾಢ್ಯನಾಗ್ತಾನಂತೆ ಇದು ಹಾಕಿದರೆ ಇದರಲ್ಲಿ. ಇನ್ನು ಯಾವ ವ್ಯಕ್ತಿ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಮುದ್ಗಾನ ಮಾಡಿ ಪರಮಾತ್ಮ ನಿವೇದನೆ ಮಾಡ್ತಾನಂತವನು ಗಂಗಾದಿ ನದಿಗಳಿಗೆ ಹೋಗಿ ಸ್ನಾನಕ್ಕೆ ಹೋಗಿ ಏನು ಮಾಡಬೇಕವನು ಅಂದರೆ ಆ ಫಲ ಎಲ್ಲ ಇಲ್ಲಿ ಕೂತಲ್ಲೇ ಬರುತ್ತೆ ಅಂತ ಇಷ್ಟು ಪ್ರಾಶಸ್ತ್ಯವನ್ನು ಅಲ್ಲಿ ಹೇಳಿದ್ದಾರೆ. ಇನ್ನು ಯಾರು ಆಚರಣೆ ಮಾಡಿದರು ಎಂಬುದು ಶಾಸ್ತ್ರದಲ್ಲಿ ಇಂದ್ರಾಣಿ ಅಂತ ಇಂದ್ರದೇವರ ಪತ್ನಿ, ಅವಳಿಗೆ ಶಚಿ ಅಂತ ಕರೀತಾರೆ, ಇಂದ್ರಾಣಿ ಅಂತ ಕರೀತಾರೆ. ಆ ಶಚಿ ಏನಿದ್ದಾಳೆ ಅವಳು ಮುಖ್ಯವಾಗಿ ಒಂದು ಸಾರಿ ಇಂದ್ರದೇವರೇನಿದ್ದಾರೆ ಅವರಿಗೆ ಒಂದು ಬ್ರಹ್ಮಹತ್ಯೆ ಅಂಟಿಕೊಂತು. ಆ ವೃತ್ರಾಸುರನ ಮತ್ತು ವಿಶ್ವರೂಪಾಚಾರ್ಯನ ಸಂಹಾರ ಮಾಡಿದ್ದಕ್ಕಾಗಿ ಒಂದು ಬ್ರಹ್ಮಹತ್ಯೆ ಬಂತು. ಆ ಬ್ರಹ್ಮಹತ್ಯೆ ಅಟ್ಟಿಸ್ಕೊಂಬಂದಾಗ ಅವರೇ ಮಾಡಿದ್ರು, ಒಂದು ಗಂಗಾ ನದಿಯ ಒಳಗಡೆ ಒಂದು ಕಮಲ ಇತ್ತು. ಆ ಕಮಲದ ನಾಳ ಇರುತ್ತಲ್ಲ, ಅದರಲ್ಲಿ ಸಣ್ಣ ಒಂದು ನಾರಿದ್ದಾಗೆ ಒಂದು ದಾರ ಇದ್ದಾಗೆ ಇರುತ್ತೆ. ಅದರಲ್ಲಿ ಸಣ್ಣ ರೂಪದಿಂದ ತೆಗೆದುಕೊಂಡು ಅವರು ನರಸಿಂಹದೇವರ ಮಂತ್ರವನ್ನು ಜಪ ಮಾಡಿ ಶುರು ಮಾಡಿದ್ರು. 1000 ವರ್ಷ ಅಲ್ಲಿ ಮಾಡಿದ್ದಾರೆ. ಮತ್ತು 1000 ವರ್ಷ ಅಲ್ಲಿ ಇಂದ್ರದೇವರು ಇಲ್ಲ ಅಂದರೆ ಮಳೆ ಬೆಳೆ ಎಲ್ಲ ನೋಡ್ಕೊಳ್ಳೋರು ಯಾರು ಅಂತ ಪ್ರಶ್ನೆ ಬಂತು. ಆಗ ಸರಿಯಾಗಿ ನಹುಷ ಅಂತ ಒಬ್ಬ ರಾಜ ಇದ್ದ. ಅವನ 100 ಯಜ್ಞ ಮಾಡಿದ್ದ. ಅವನಿಗೆ ದೇವತೆಗಳು ಋಷಿಗಳೆಲ್ಲರೂ ತಮ್ಮ ಪುಣ್ಯವನ್ನು ಧಾರೆ ಎರೆದು ಅವನ್ ತಂದು ಅಲ್ಲಿ ಕೂರಿಸಿದರು. ಸರಿ, ಇಂದ್ರ ಅಂತ ಹೇಳಿದ ಮಾತ್ರಕ್ಕೆ ದುರ್ಬುದ್ಧಿ ಶುರುವಾಯಿತು ಅವನಿಗೆ. ಇಂದ್ರ ಅಂದ ಮೇಲೆ ಇಂದ್ರಾಣಿ ಇಲ್ಲದೆ ಇದ್ದರೆ ಹೇಗೆ ಅಂತ ಶುರು ಮಾಡ.
ಅದಕ್ಕಾಗಿ ಇಂದ್ರಾಣಿಗೆ ಈಗ ಆಪತ್ಕಾಲ ಬಂತು. ಗಂಡ ಬೇರೆ ದೂರ ಹೋಗಿದ್ದಾನೆ, ಅಲ್ಲದೆ ರಾಜ್ಯಕೋಶ ಯಾವುದು ಸಂಪತ್ತು ಯಾವುದು ಇಲ್ಲ, ಇದಲ್ಲದೆ ಈ ಒಂದು ಬೇರೆ ಕಾಟ ಇದೆ, ಇದೆಲ್ಲ ಹೇಗೆ ನಾವು ಪರಿಹಾರ ಮಾಡ್ಕೋಬೇಕು ಅಂಥೇಳಿ ವಿಶೇಷವಾಗಿ ಪರಮಾತ್ಮನನ್ನು ಉಪಾಸನೆ ಮಾಡಿದಾಗ ಬೃಹಸ್ಪತ್ಯಾಚಾರ್ಯರು ಅವಳಿಗೆ ಒಂದು ವ್ರತವನ್ನು ಹೇಳ್ತಾರೆ. ಅದು ಈ ಧನುರ್ಮಾಸದಲ್ಲಿ ಯಾರು ಅರುಣೋದಯ ಕಾಲದಲ್ಲಿ ಈ ಮೇಲೆ ಹೇಳತಕ್ಕಂಥ ಕ್ರಮದಂತೆ ಮುದ್ಗಾನ್ನವನ್ನು ಮಾಡಿ ಪರಮಾತ್ಮ ನಿವೇದನೆ ಮಾಡ್ತಾರೋ ಅಂಥವ್ರಿಗೆ ಎಲ್ಲ ಐಹಿಕ ಭೋಗ ಭಾಗ್ಯಗಳೆಲ್ಲ ಲಭ್ಯವಾಗತ್ತೆ ಅಂತ ಹೇಳಿದರು. ಅಷ್ಟು ಹೇಳಿದ ಕೂಡಲೇ ಅವಳೇ ಮಾಡಿದ್ಲು ಇಂದ್ರಾಣಿ. ಧನುರ್ಮಾಸ ಬಂದ ಕೂಡಲೇ ಒಂದು ತಿಂಗಳುಗಳ ಕಾಲವೂ ಕೂಡ ಬಿಡದಾಗಿ ಶ್ರದ್ಧಾ ಭಕ್ತಿಯಿಂದ ನನ್ನ ಪತಿಗೆ ಪುನಃ ಸ್ಥಾನ ಪ್ರಾಪ್ತಿಯಾಗಬೇಕು. ಹಾಗಾದರೆ ಆಯಿತು, ಧನುರ್ಮಾಸ ಮಾಡಿದ್ದರಿಂದ ಇಂದ್ರದೇವ ಪ್ರಾಪ್ತಿ ಆಯಿತು ಅಂತ ಹೇಳಿದ್ರೆ ನಮಗೆ ಕೆಲಸ ಗಿಲಸ ಬಿಟ್ಟು ಹೋಗಿತ್ತು ಅಂದರೆ ಅದು ನಮ್ಗೆ ಬರುತ್ತೆ, ನಮ್ಮ ಸ್ಥಾನಮಾನ ಹೋಗಿತ್ತು ಅಂದರೆ ಅದು ಬರುತ್ತೆ ಅಂತಾಯಿತು. ಅದಕ್ಕೋಸ್ಕರ ನಾವು ಮಾಡಬಾರದು. ಮುಖ್ಯ ಉದ್ದೇಶ ಪರಮಾತ್ಮನ ಪ್ರೀತಿ. ಪರಮಾತ್ಮನ ಪ್ರೀತಿ ಆಗಲಿ ಅಂತ ಮಾಡಿಬಿಟ್ರೆ ಪರಮಾತ್ಮ ಎಲ್ಲ ನಮಗೇನು ಬೇಕು ಅಂತ ಅವ್ನಿಗೆ ಗೊತ್ತಿದೆ, ಅವನು ಸರ್ವಜ್ಞ, ಅವ್ನಿಗೆ ಗೊತ್ತಿರುತ್ತೆ. ನಾವು ಕೇಳಿ ಕೇಳಿ ಅವನ ತಲೆ ಕೆಡಿಸಬಾರ್ದು. ಆಮೇಲೆ ರಾಜ್ಯವೂ ಸಿಕ್ತು. ಇದಾದ ಮೇಲೆ ಪುನಃ ಸಕಲ ಸಂಪತ್ತು ಸಿಕ್ತು, ಅವನ ಕಾಟವೂ ತಪ್ಪಿತು. ಆಗ ಅಗಸ್ತ್ಯ ಋಷಿಗಳೇನಿದ್ದಾರೆ ಅವರು ಅವರ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಅವನ ಕಾಲಿನಿಂದ ಒದ್ದ. ಅದೇ ಒಂದು ನೆಪ ಮಾಡಿಕೊಂಡು ನೀನು ಸರ್ಪೋಭವ ಅಂತ ಶಾಪ ಕೊಟ್ಟರು. ಅಂದ ಅವನ ಅನಿಷ್ಟ ಪರಿಹಾರ ಆಯಿತು. ಹಾಗೆ ಇಂದ್ರದೇವರು ಕೂಡ ಬಂದು ಪುನಃ ವಾಪಸ್ಸು ಅಲ್ಲಿ ನಿಂತ್ಕೊಂಡ್ರು. ಇದು ಧನುರ್ಮಾಸದ ಪೂಜಾ ವಿಧಾನದಿಂದಾಗಿ ಭಕ್ತಿಯಿಂದ ಮಾಡಿದ್ದಕ್ಕೋಸ್ಕರವಾಗಿ ಈ ಕೆಲಸ ಆಯಿತು. ಅದು ಇನ್ನೂ ಎಷ್ಟೋ ಜನ ನಮಗೇನಿದೆ ಅಂದರೆ, ಈ ಕೆಲವು ಸಾರಿ ಈ ಪೂಜೆ ಮಾಡುವಾಗ ನಮಗೆ ಲಕ್ಷ್ಮೀದೇವಿಯ ಪೂಜೆಯು ಕೂಡ ಅವಶ್ಯ. ಯಾಕೆಂದರೆ ಸಕಲ ಸಂಪತ್ತಿಗೆ ದೇವತೆ ಅವಳೇನೆ ಸಕಲ. ಅದಕ್ಕೋಸ್ಕರ ಏನು ಮಾಡಬೇಕು ನಾವು? ಅಲ್ಲಿ ಒಂದು ಸುಮಾರು ಭದ್ರಾ ಲಕ್ಷ್ಮೀ ಸ್ತೋತ್ರ ಅಂತ ಇದೆ, ಅದು ಪುರಾಣದಲ್ಲಿ ಹೇಳಿದ್ದಾರೆ. ಆ ನಾಮಗಳಿಂದ ಲಕ್ಷ್ಮೀದೇವಿಗೆ ಅರಿಶಿಣ ಕುಂಕುಮಾದಿಗಳು ಪುಷ್ಪಾದಿಗಳಿಂದ ಅರ್ಚನೆ ಮಾಡಬೇಕು. ಈ ನಾಮಗಳನ್ನು ಇಲ್ಲಿ ಹೇಳಿದ್ದಾರೆ. ಅದಕ್ಕೆ ಹೆಸರೇನೆ ಲಕ್ಷ್ಮೀ ಪೂಜಾ ಅದೇ ಹೇಳ್ತಾ ಇದ್ದಾರೆ ನೋಡಿ. ಅವಳಿಗೆ ದುಃಖ ಪರಿಹಾರ ಆಯಿತು, ಇಂದ್ರನಿಗೆ ರಾಜ್ಯಭ್ರಷ್ಟನಾಗಿದ್ದ ರಾಜ್ಯ ಸಿಕ್ತು, ನಿತ್ಯ ಐಶ್ವರ್ಯವನ್ನು ಪಡ್ಕೊಂಡು. ಯಾಕೆ ಅಂದರೆ ಮುದ್ಗಾನ್ನಂ ಪುರ ಇಂದ್ರಾಣಿ ಸಹಾರ್ದ್ರಕಂ ನಿವೇದಯಿತ್ವ ಅಂತ ಹೇಳ್ತಾರೆ. ಇಲ್ಲಿ ದ್ವಾದಶ ನಾಮಗಳನ್ನು ಹೇಳಿದ್ದಾರೆ ಲಕ್ಷ್ಮೀದು, ಅವುಗಳಿಂದ ಅರ್ಚನೆ ಮಾಡಬೇಕು ಲಕ್ಷ್ಮೀದೇವಿಯನ್ನು. ಯಾವುದದು ಅಂದರೆ ಲಕ್ಷ್ಮೀ ಕಟಾಕ್ಷ ನಮಗೆ ಪ್ರಾಪ್ತ ಆಗಬೇಕು, ಅದಕ್ಕಾಗಿ ಅವಳ ಪೂಜೆ. ಶ್ರೀದೇವಿ ಪ್ರಥಮಂ ನಾಮ, ಶ್ರೀದೇವಿಯೈ ನಮಃ, ಅರ್ಶಿನ ಕುಂಕುಮ ಅಥವಾ ಹೂವು ಹಾಕೋದು. ಅಮೃತೋದ್ಭವಾಯೈ ನಮಃ, ಕಮಲಾಯೈ ನಮಃ, ಲೋಕಸುಂದರಿಯೈ ನಮಃ, ವಿಷ್ಣುಪತ್ನ್ಯೈ ನಮಃ. ಸ್ತ್ರೀಲಿಂಗ ಎಲ್ಲ ಹಾಗೇ ಬರುತ್ತೆ, ಅದು ಸ್ತ್ರೀಲಿಂಗ ಎಲ್ಲ. ಶ್ರೀ ವೈಷ್ಣವೈ ನಮಃ, ವರಾರೋಹ, ಹರಿವಲ್ಲಭ, ಶಾರಂಗಿಣಿ, ದೇವದೇವಿಕ, ಮಹಾಲಕ್ಷ್ಮಿ, ಲೋಕಸುಂದರಿ, ಇದೆಲ್ಲ ಭದ್ರಾ ಲಕ್ಷ್ಮೀ ಸ್ತೋತ್ರ ಅಂತ ಹೇಳ್ತಾರೆ.
ಇದರಿಂದ ಅರ್ಚನೆ ಮಾಡಿ ಪೂಜೆ ಮಾಡಿ ಪರಮಾತ್ಮ ನಿವೇದನೆ ಮಾಡಿರ್ತಕ್ಕಂಥ ಹುಗ್ಗಿ ಮೊದಲಾದವುಗಳನ್ನು ಲಕ್ಷ್ಮೀದೇವಿಯೂ ಕೂಡ ನೈವೇದ್ಯ ಮಾಡಿದೀವಿ ಅಂತ ಹೇಳಿದ್ರೆ ಅವಳು ಸಂತುಷ್ಟಳಾಗಿ ಅನುಗ್ರಹ ಮಾಡ್ತಾರೆ ಅಂತ. ಪಾಯಸ ಕೂಡ ಮಾಡ್ಬೋದು, ಭಕ್ಷ್ಯಭೋಜ್ಯಗಳೆಲ್ಲ ಮಾಡ್ಬೋದು, ಪರಮಾತ್ಮ ನಿವೇದನೆಯನ್ನು. ಇದೆಲ್ಲ ಮಾಡಿದಾಗ ಪರಮಾತ್ಮ ಸಂತೋಷ ಪಡ್ತಾನೆ. ಬರೀ ನಾವು ಮಾಡೋದು ನಿವೇದನೆ ಮಾಡೋದು ನಮ್ಮ ಮನೆಯವರು ಮಾತ್ರ ತಿನ್ನೋದಲ್ಲ, ಅಲ್ಲಿ ಯಾರಾದರೂ ಬಂದಿದ್ದರೆ ಅಂಥವ್ರಿಗೆ ಅದು ಕೊಡಬೇಕು. ಬ್ರಾಹ್ಮಣರಿಗೆ ಬೋಧನೆ ಕೂಡ ಮಾಡಿಸ್ಬೇಕು, ಅದು ಕೂಡ ಕಾಲ ಅಂತ ಹೇಳ್ತಾ ಇದ್ದಾರೆ. ಭೋಜಯ ದ್ವಿಜವರಿಯಾಂಶ್ಚ ಪ್ರಾತಃ ಕಾಲೇ ಯಥಾಬಲಂ. ನಿಮಗೆ ಎಷ್ಟು ಶಕ್ತಿ ಇದೆಯೋ ಒಬ್ರಿಗೋ ಇಬ್ಬರಿಗೋ ಯಾರಿಗೋ ಬ್ರಾಹ್ಮಣರಿಗೆ ಊಟವನ್ನು ಹಾಕು. ಇದೇ ನಿಯಮದಲ್ಲಿ ಎಲ್ಲ ಮಠದವರು ಕೂಡ ಮುದ್ಗ ನಿವೇದನೆ ಮಾಡಿ ಬೆಳಿಗ್ಗೆನೂ ಕೂಡ ಊಟವನ್ನೇ ಮಾಡಿಸ್ಬಿಡ್ತಾರೆ. ಅಷ್ಟು ದಿವಸ ಕೂಡ ನಮಗೆ ನೈವೇದ್ಯ ಮಾಡಲಿಕ್ಕಾಗಲ್ಲ, ಆದರೆ ಒಂದು ದಿವಸ ಬಿಡಲೇಬಾರ್ದಲ್ವ. ಆ ದಿವಸ ಯಾವುದು? ಆ ದಿವಸದಲ್ಲಿ ಯಾರು ಏನೇನು ಮಾಡ್ತಾರೋ ಅವರಿಗೆಲ್ಲ ಅಧಿಕ ಬಲವನ್ನು ಕೊಡಬೇಕು. ಸೂರ್ಯ ಮತ್ತು ಚಂದ್ರರು ಇಬ್ಬರಿಗೂ ಯಾವುದೋ ಒಂದು ವಿಷಯದಲ್ಲಿ ಕೋಪ ಬಂತು. ಒಬ್ಬ ಮಗ ಹುಡ್ಕೊ ಕೇಳ್ತಾನೆ, ನನ್ನನ್ನು ಯಾಕೆ ಸೃಷ್ಟಿ ಮಾಡಿದ್ರಿ ಅಂತ ಕೇಳ್ತಾನೆ. ಒಂದು ತುಂಬ ಬಾಯಾರಿಕೆ ಆಗಿತ್ತು ಒಬ್ಬ ವ್ಯಕ್ತಿಗೆ. ಮನೆಗೆ ಬಂದ, ಒಳ್ಳೆ ನೀರು ಕೊಟ್ಟರು, 1000 ರೂಪಾಯಿ ಕೊಟ್ಟರೆ ಬರೀ 1000 ರೂಪಾಯಿ ಕೊಟ್ಟರು, ಇನ್ನೊಂದು 1000 ಕೊಡ್ಬೋದಾಗಿತ್ತು ಅಂತಾನೆ. ಕುತುಬ ಕಾಲ ಅಂದ್ರೇನು? ಕು ಅಂದರೆ ಭೂಮಿ, ತಪ ಬಿಸಿಯಾಗಿರಬೇಕು. ಆ ಕಾಲದಲ್ಲಿ ಪಿತೃಗಳಿಗೆ ಶ್ರಾದ್ದ ಮಾಡೋದು ಭಾರಿ ಪ್ರೀತಿ ಅಂತ ಹೇಳ್ತಾ ಇದ್ದಾರೆ.